ಸ್ನೇಹಿತರೆ ನಮಸ್ಕಾರ. ನಕ್ಷತ್ರಗಣ ಸಂಚಾರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಾರದ ವಾರ ಭವಿಷ್ಯವನ್ನು ತಿಳಿಸ್ಕೊಳ್ಳೋದಕ್ಕೆ ಭಾರ್ಗವ ಶರ್ಮಾ ಗುರುಗಳು ನಮ್ಮ ಜೊತೆಗಿದ್ದಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ.
ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತುವೇ ನಮೋ ನಮಃ.
ಸ್ನೇಹಿತರೆ, ಮೊದಲನೇದಾಗಿ ಮೇಷರಾಶಿ.
ಗುಹಾ ಅವರೇ, ಈಗ ರಾಶಿಯ ಫಲ ನೋಡೋದಕ್ಕಿಂತ ಮುಂಚೆ ಈ ವಾರ ಏನೇನು ವಿಶೇಷತೆಗಳು ಅನ್ನೋದನ್ನು ನೋಡ್ತಾ ಹೋಗೋಣ.
ಆಗಲಿ ಗುರುಗಳೇ.
ಈಗ ಅನಂತನ ಚತುರ್ದಶಿ ಬರುತ್ತೆ ಮುಂದಿನ ದಿನಗಳಲ್ಲಿ. ತದನಂತರ ನಮ್ಮ ಪಿತೃಗಳಿಗೆ ಒಂದು ಸ್ಮರಣೀಯಾರ್ಥವಾಗಿ ಒಂದು ಪಿತೃಪಕ್ಷ ಶುರುವಾಗತ್ತೆ. ದಾಸರು ಒಂದು ಕಡೆ ಹೇಳಿದ್ದಾರೆ, ಪಕ್ಷಮಾಸ ವ್ರತ ಮಾಡುವರಾಗಿ ಪಕ್ಷಿವಾಹನಿಗೆ ಪ್ರಿಯರಾಗಿ ಅಂತ. ಅಂದರೆ ವ್ರತಕ್ಕಿನ ಶ್ರೇಷ್ಠ ವ್ರತ ಪಕ್ಷಮಾಸದಲ್ಲಿ ಮಾಡಿದ್ರೆ, ಪಕ್ಷಮಾಸ ವ್ರತವನ್ನು ಆಚರಣೆ ಮಾಡಿದ್ರೆ ಪಕ್ಷಿವಾಹನ ಅಂದರೆ ಯಾರು? ಶ್ರೀಮನ್ ನಾರಾಯಣನ್, ಅವನು ಪ್ರೀತ್ಯರ್ಥನಾಗ್ತಾನಂತೆ. ಹಾಗಾಗಿ ಪಕ್ಷಮಾಸವನ್ನು ಖಂಡಿತವಾಗ್ಲೂ ಎಲ್ಲರೂ ಮಾಡಿ, ಶ್ರದ್ಧೆಯಿಂದ ಮಾಡಿ, ನಿಮ್ಮ ಪಿತೃಗಳು ಸಂತೃಪ್ತಿ ಆಗ್ತಾರೆ. ಅವರು ಸಂತೃಪ್ತಿ ಆದರೆ ನಿಮ್ಮ ಕುಟುಂಬ ಉತ್ತರೋತ್ತರ ಅಭಿವೃದ್ಧಿ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೀನಿ.
ಗುರು ಗುರುಗಳೇ, ಈ ಪಿತೃಪಕ್ಷ ಯಾವಾಗಿಂದ ಶುರು ಆಗ್ತಿದೆ, ಯಾವ ದಿನಾಂಕದಿಂದ?
ಈಗ ಈಗ ಬರುವ ಹುಣ್ಣಿಮೆ ನಂತರದಿಂದ ಪಿತೃಪಕ್ಷ ಶುರುವಾಗತ್ತೆ. ಅಪ್ ಟು ಅಮಾವಾಸ್ಯೆ, ಎರಡನೇ ತಾರೀಕುವರೆಗೂ ಅಮಾವಾಸ್ಯೆ ಇದೆ. ಅಲ್ಲಿವರೆಗೂ ಹದಿನೈದು ದಿನಗಳು ಏನೊಂದು ಸ್ಪ್ಯಾನ್ ಇದೆ, ಅಲ್ಲಿವರೆಗೂ ಪಿತೃಪಕ್ಷ ಇದೆ. ಅಷ್ಟು ದಿನದಲ್ಲಿ ಯಾವಾಗ ಬೇಕಾದರೂ ಒಮ್ಮೆ ನಿಮ್ಮ ಪಿತೃಗಳನ್ನು ಸ್ಮರಣಾರ್ಥವಾಗಿ ನಿಮ್ಮ ಪಿತೃಗಳಿಗೆ ಏನು ಅವರ ಧರ್ಮದಲ್ಲಿ ಏನೇನು ಆಚರಣೆ ಮಾಡ್ತಾರೋ ಅದನ್ನು ಮಾಡ್ಬೋದಾಗಿದೆ.
ಧನ್ಯವಾದಗಳು ಗುರುಗಳೇ. ಈ ಅನಂತನ ಚತುರ್ದಶಿ ಮಹತ್ವವೇನು? ಈಗ ನಾವು ಕೇರಳದಲ್ಲಿ ಅನಂತ ಪದ್ಮನಾಭನ ದೇವಸ್ಥಾನವನ್ನು ನೋಡ್ತೀವಿ. ಇಲ್ಲಿ ಬೆಂಗಳೂರಿನಲ್ಲಿ ಎಲ್ಲಾದರೂ ನಮಗೆ ಕಾಣಸಿಗತ್ತಾ, ಅಥವಾ ಈ ವ್ರತವನ್ನು ಹೇಗೆ ಮಾಡೋದು ಅಂತ?
ಅನಂತನ ವ್ರತದಲ್ಲಿ ನಾವು ನೋಡೋದಾದರೆ ಅದಕ್ಕೆ ಬಹಳ ಒಂದು ನೇಮ ನಿಷ್ಠೆ ಬೇಕಾಗತ್ತೆ. ಯಾವ ರೀತಿ ಒಂದೊಂದು ಕಡೆ ಒಂದೊಂದು ಧರ್ಮದಲ್ಲಿ ಒಂದೊಂದು ರೀತಿಯ ಅನಂತನ ವ್ರತವನ್ನು ಮಾಡ್ತಾರೆ. ಮುಖ್ಯವಾಗಿ ಪ್ರಮುಖವಾಗಿ ದರ್ಭದಲ್ಲಿ ಅನಂತನನ್ನು ಸ್ಥಾಪನೆ ಮಾಡ್ತಾರೆ. ಅಂದರೆ ದರ್ಬೆಯಲ್ಲಿ ಅನಂತನ ಹೆಡೆ ರೂಪದಲ್ಲಿ ಆ ಒಂದು ಆಕಾರ ಆಕೃತಿಯನ್ನು ಮಾಡಿ ಅದಕ್ಕೆ ಒಂದು ಕಲಶ ಸ್ಥಾಪನೆ ಮಾಡಿ ಅದಕ್ಕೆ ಪೂಜೆ ಮಾಡಿ ಅನಂತನ ಒಂದು ವ್ರತ ಹಿಡಿಬೇಕು ಅಂದರೆ ಅಲ್ಲಿ ಒಂದು ದೋರಬಂಧ ಅಂತ ದಾರ ಇರುತ್ತೆ, ಅನಂತನ ದಾರ, ಅದಕ್ಕೆ ಪೂಜೆ ಮಾಡಿ ಅದನ್ನು ಧಾರಣೆ ಮಾಡ್ತಾರೆ. ಇಷ್ಟು ಒಂದು ಅನಂತನ ಸಂಕ್ಷಿಪ್ತ ವ್ರತ. ಇದನ್ನು ಶ್ರದ್ಧಾ ನೇಮ ನಿಷ್ಠೆಯಿಂದ ಮಾಡಬೇಕಾಗತ್ತೆ. ಇದು ನಾವು ದೇವಸ್ಥಾನಕ್ಕೆ ನೋಡೋದಾದರೆ ಇಲ್ಲಿ ಜೆ ಪಿ ನಗರದಲ್ಲಿ ತಿರುಮಲಗಿರಿ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿ ನಾವು ಏನು ಈಗ ಶ್ರೀರಂಗಪಟ್ಟಣದಲ್ಲಿ ಏನು ರಂಗನಾಥನ್ ನೋಡ್ತೀವೋ ಅದೇ ಥರನೇ ಅನಂತ ಶಯನ ನಮ್ಮ ನಾರಾಯಣ ಅಲ್ಲಿ ಇದ್ದಾರೆ. ಇಲ್ಲ ನಿಮ್ಗೆ ಯಾವುದೋ ಅಲ್ಲಿ ಹತ್ತಿರ ಸಿಕ್ಕಲಿಲ್ಲ, ದೂರ ಆಯಿತು ಅಂದರೆ ಯಾವ್ದಾರ ಒಂದು ನಾರಾಯಣನ ಇಲ್ಲ ಶ್ರೀನಿವಾಸ ದೇವರ ದೇವಸ್ಥಾನ ಆಗಿರ್ಬೋದು, ನಿಮ್ಮ ಮನೆ ಹತ್ತಿರ ಯಾವ ದೇವಸ್ಥಾನ ಐತೆ ಅಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡ್ಕೊಂಬನ್ನಿ, ಎಲ್ಲ ಶುಭವಾಗಲಿ.
ಧನ್ಯವಾದಗಳು ಗುರುಗಳೇ. ಈಗ ರಾಶಿ ಫಲಗಳತ್ತ ಚಿತ್ತ ಹರಿಸೋದಾದರೆ ಮೊದಲನೇದಾಗಿ ಮೇಷರಾಶಿ.
ಮೇಷರಾಶಿ. ಈಗ ಮೇಷರಾಶಿಯವ್ರಿಗೆ ನೋಡೋದಾದರೆ ಪ್ರಸ್ತುತ ನಾನು ಆವಾಗಲಿಂದ ಹೇಳ್ತಾ ಇದ್ದೀನಿ, ಇವಾಗ ಒಂದು ವರ್ಷಗಳ ಕಾಲ ಗುರುಬಲ ಇದೆ, ಯಾವುದೇ ರೀತಿಯಾದ ತೊಂದರೆಗಳಿಲ್ಲ. ತೊಂದರೆ ಬಂದರೂ ಅವರಿಗೆ ಈಗ ಒಂದು ಉದಾ ಏನೋ ಹೇಳ್ತೀವಲ್ಲ ನಾವು ಆಡು ಮಾತಲ್ಲಿ, ಉಗ್ರಲ್ಲಿ ಹೋಯಿತು ಕೊಡ್ಲಿಲ್ಲಿ ತೊಗೊಂಡ್ರು ಅಂತ, ಆ ಥರ ಉಗ್ರಲ್ಲಿ ಸಣ್ಣದಾಗಿ ನಿವಾರಣೆ ಆಗುತ್ತೆ. ಮತ್ತು ಇವರಿಗೆ ಭ್ರಾತೃಗಳಿಂದ ಅನುಕೂಲ ಆಗುವ ಸಾಧ್ಯತೆ ತುಂಬ ಇದೆ. ಅಂದರೆ ಯಾರು ಅವರ ಸೋದರರು ಯಾರಿರ್ತಾರೋ ಅವರಿಂದ ಹೆಚ್ಚಿನ ಅನುಕೂಲಗಳ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಪ್ರಗತಿಯಾಗುವ ಒಂದು ನಿರೀಕ್ಷೆ ಇದೆ. ಆಮೇಲೆ ಉದ್ಯೋಗದಲ್ಲೂ ಅಷ್ಟೇ, ಈಗ ಇಷ್ಟು ದಿನ ಏನೋ ಪ್ರಮೋಷನ್ ಸಿಕ್ಕಿರಲಿಲ್ಲ ಅಥವಾ ಏನೋ ಇಂಕ್ರಿಮೆಂಟ್ ಇರಲಿಲ್ಲ ಅನ್ನೋರಿಗೆ ಒಂದು ಸಣ್ಣ ಅಮೌಂಟಲ್ಲಿ ಇಂಕ್ರಿಮೆಂಟ್ ಬರುವ ಸಾಧ್ಯತೆ ತುಂಬ ಇದೆ. ಮತ್ತು ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆ ಇದೆ, ಗಮನ ಕೊಡಿ. ಏನಾದ್ರು ಈ ಇಂಪಾರ್ಟೆಂಟು ಇತ್ತು ಅಂದರೆ ತಕ್ಷಣವೇ ವೈದ್ಯರನ್ನು ಭೇಟಿ ಮಾಡಿ, ಇಲ್ಲ ಅಂದರೆ ಮನೆ ಮದ್ದಿಗೆ ದಯವಿಟ್ಟು ಹೋಗಬೇಡಿ, ತಕ್ಷಣ ವೈದ್ಯರನ್ನು ಭೇಟಿ ಮಾಡಿ, ಉತ್ತಮ ಫಲಗಳು ಸಿಗತ್ತೆ. ಧನ್ಯವಾದಗಳು.
ವೀಕ್ಷಕರೇ, ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿಯವರು ನೋಡೋದಾದರೆ ಇವಾಗ ಪ್ರಸ್ತುತ ಗುರು ವೃಷಭದಲ್ಲೇ ಇದ್ದಾನೆ. ಹಾಗಾಗಿ ಜನ್ಮಗುರು ನರೋದುಃಖಂ ಅನ್ನೋ ಹಾಗೆ ಸ್ವಲ್ಪ ಇವರಿಗೆ ಏರುಪೇರುಗಳು ಆಗುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಯಾಕೋ ಮಾನಸಿಕ ಕಿರಿಕಿರಿ ಎದುರಾಗುವ ಒಂದು ನಿರೀಕ್ಷೆ ಇದೆ. ಆರೋಗ್ಯದಲ್ಲಿ ಕಳೆದ ವಾರಕ್ಕಿಂತ ಸ್ವಲ್ಪ ಇಂಪ್ರೂವ್ಮೆಂಟ್ ಕಂಡ್ರೂ ಯಾಕೋ ಇವರು ಮನಸ್ಸಿಗೆ ಅದು ಬರೋದಿಲ್ಲ. ಹಾಗಾಗಿ ತಕ್ಷಣ ವೈದ್ಯರ ಸಲಹೆನ ಪಡೀರಿ. ವಿದ್ಯಾರ್ಥಿಗಳಿಗೂ ಅಷ್ಟೇ, ಹೋಮ್ವರ್ಕ್ ಮಾಡಿಲ್ಲ ಅನ್ನೋ ಒಂದು ಏನೋ ಒಂಥರ ಮೆಂಟಲಿ ಸ್ಟ್ರೆಸ್ ಇರುತ್ತೆ. ಹಾಗಾಗಿ ಹೋಮ್ವರ್ಕ್ಗಳು ಆ ಸಮಯದಲ್ಲಿ ಮಾಡ್ಕೊಳ್ತಾ ಬನ್ನಿ. ಫೈನಾನ್ಷಿಯಲಿ ಸ್ವಲ್ಪ ಇವರು ಸ್ಟ್ರಗಲ್ ಮಾಡ್ತಾರೆ ಈ ವಾರ ಅಂತ ಹೇಳ್ಬೋದು. ಹಾಗಾಗಿ ಯಾವ್ದಾದ್ರು ಒಂದು ಏನಾದ್ರು ದುಡ್ಡು ಬಂತು ಅಂದರೆ ಅದನ್ನು ಖರ್ಚು ಮಾಡ್ಕೊಳ್ಳದೆ ಸೇವಿಂಗ್ಸ್ ಮಾಡಿಕೊಂಡ್ರೆ ಮುಂದಕ್ಕೆ ಉತ್ತಮವಾದಂತಹ ನಿರೀಕ್ಷೆ ಮಾಡ್ಬೋದು. ಯಾವುದೇ ಇನ್ವೆಸ್ಟ್ಮೆಂಟ್ಗಳಿದ್ರೂ ಮಾಡೋಕ್ಕೆ ಹೋಗಬೇಡಿ. ಹಾಗೂ ಮಾಡಲೇಬೇಕಾಯಿತು ಅಂದರೆ ಇನ್ವೆಸ್ಟ್ಮೆಂಟ್ ಯಾರಲ್ಲರ ಅದರಲ್ಲಿ ಉತ್ತಮ ರೀತಿಯಲ್ಲಿ ಇರ್ತಾರೋ ಅವರನ್ನು ಸಲಹೆಯನ್ನು ಪಡೆದು ಇನ್ವೆಸ್ಟ್ಮೆಂಟ್ ಮಾಡಲಿ, ಒಳ್ಳೆಯದಾಗತ್ತೆ.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ಮಿಥುನ ರಾಶಿ.
ಗುಹ ಅವರೇ, ಈಗ ಮಿಥುನ ರಾಶಿಯವರು ನಾವು ನೋಡೋದಾದರೆ ಯಾರೀಗ ಪೊಲೀಸ್ ಡಿಪಾರ್ಟ್ಮೆಂಟು, ಮಿಲ್ಟ್ರಿ ಒಂಥರ ಆ ಸ ಒಂದು ಲೈನಲ್ಲಿ ಇರ್ತಾರೋ ಅವ್ರಿಗೆ ತುಂಬ ಉತ್ತಮ ಈ ಇದರಲ್ಲಿ ಈ ವಾರದಲ್ಲಿ. ತದನಂತರ ವಿದ್ಯಾರ್ಥಿಗಳಿಗೂ ಸ್ವಲ್ಪ ಅವರ ಒಂದು ಧೈರ್ಯದಿಂದ ಮುನ್ನಡೆದ್ರೆ ವಿದ್ಯಾರ್ಥಿಗಳು ಯಶಸ್ಸನ್ನು ಕಾಣ್ತಕ್ಕಂಥದ್ದು. ಅಂದರೆ ಶ್ರದ್ಧಾಯಿಂದ ಶ್ರದ್ಧೆಯಿಂದ ಓದಿದ್ರೆ ಯಾರೇ ಆಗಲಿ ಉತ್ತಮ ರೀತಿಯಲ್ಲಿ. ಸಾರಿ, ಮೊದಲಿನ ತಗೋತೀನಿ, ಡ್ರ್ಯಾಗ್ ಆಯಿತು. ಗುಹವರೇ, ಈಗ ಮಿಥುನ ರಾಶಿಯಲ್ಲಿ ಯಾರು ಈಗ ಪೊಲೀಸು ಅಂತ ಒಂದು ಡಿಪಾರ್ಟ್ಮೆಂಟಲ್ಲಿ ಇರ್ತಾರೋ ಅವರಿಗೆ ತುಂಬ ಉತ್ತಮವಾದಂತಹ ಒಂದು ಸ್ಥಿತಿಯಲ್ಲಿರ್ತಕ್ಕಂಥದ್ದು. ನಂತರ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಉತ್ತಮವಾದಂತಹ ವಾರ ಅಂತಲೇ ಹೇಳ್ಬೋದು. ಆರೋಗ್ಯದಲ್ಲೂ ಸಹ ಕಳೆದ ವಾರಕ್ಕಿಂತ ಈ ವಾರ ಸ್ವಲ್ಪ ಚೇತರಿಕೆಯನ್ನು ಕಾಣ್ತಕ್ಕಂಥದ್ದು. ನಂತರದಲ್ಲಿ ಇವರಿಗೆ ಉದ್ಯೋಗದಲ್ಲಿ ಅಂತ ಹೇಳಬೇಕಾದ್ರೆ ಮೇಲಧಿಕಾರಿಗಳಿಂದ ಇವರಿಗೆ ಪ್ರಶಂಸೆ ಸಿಗ್ತಕ್ಕಂಥದ್ದು ಒಂದು ಉತ್ತಮವಾದಂಥ ವಾರ ಇದೆ. ಇವರ ಆರ್ಥಿಕ ಸ್ಥಿತಿಯಲ್ಲಿ ಸ್ವಲ್ಪ ಬದಲಾವಣೆಗಳಾಗ್ತಕ್ಕಂಥದ್ದು. ಸ್ವಲ್ಪ ಏನಾದರೂ ಅಂದ್ಕೊಂಡಿದ್ರೆ, ಇಲ್ಲ ದುಡ್ಡು ಬರಲ್ಲ ಅಂತ ಅಂದ್ಕೊಂಡಿದ್ರೆ ಅದು ಬರುವ ಸಾಧ್ಯತೆಗಳು ಹೆಚ್ಚಾಗಿದೆ. ಇವರು ಶ್ರೀಮನ್ ನಾರಾಯಣನ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಾನಾಗಲೇ ಹೇಳಿದಾಗೆ ಅನಂತನ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಉತ್ತಮವಾಗುತ್ತೆ.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ಕರ್ಕಾಟಕ ರಾಶಿ.
ನಾವು ಕಟಕ ರಾಶಿಯವ್ರಿಗೆ ನೋಡೋದಾದರೆ ಅವರಿಗೆ ಈಗ ಗುರುಬಲ ಇರೋದ್ರಿಂದ ಉತ್ತಮ ಇದೆ. ಯಾವುದೇ ರೀತಿಯ ಶುಭ ಸಮಾರಂಭಗಳು, ಮದುವೆ, ಮುಂಜಿ ಏನಾದ್ರು ಅಂದ್ಕೊಂಡಿದ್ರೆ ಮಾಡ್ಬೋದು. ನಂತರ ಇವರಿಗೆ ಸಂತಾನದ ಒಂದು ಶುಭ ಸುದ್ದಿಗಳು ಸಿಗ್ತಕ್ಕಂಥದ್ದು. ಆಮೇಲೆ ಇವರಿಗೆ ಭಾಗ್ಯ ಆಗ್ತಕ್ಕಂಥದ್ದು. ಅಂದರೆ ಏನಾದರೂ ಇವಾಗ ಉದಾಹರಣೆಗೆ ಹೇಳ್ತೀವಿ, ಮುಟ್ಟಿದೆಲ್ಲ ಚಿನ್ನ ಆಗತ್ತೆ ಅಂತಾರಲ್ಲ, ಹಾಗೆ ಇವರಿಗೆ ಏನಾದ್ರು ಒಂದು ಸಣ್ಣ ಪುಟ್ಟ ಕೈ ಕೆಲಸ ಮಾಡಿದ್ರು ಅದು ಉತ್ತಮವಾದಂತಹ ಸ್ಥಿತಿಯಲ್ಲಿ ಇವರಿಗೆ ಪರಿಣಮಿಸುತ್ತೆ. ನಂತರದಲ್ಲಿ ಇವರಿಗೆ ಆರೋಗ್ಯದಲ್ಲೂ ಸಹ ಏನಂತಹ ಒಂದು ಹೇಳ್ಕೊಳ್ಳುವಂಥ ಒಂದು ಇದಿಲ್ಲ, ಎಲ್ಲ ಸರಿಯೇ ಇದೆ. ನಂತರದಲ್ಲಿ ಇವರಿಗೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಶ್ರೇಯಸ್ಸಿಗಾಗಿ ಕುಲಗುರುಗಳು ಯಾರಿರ್ತಾರೋ ಅವರನ್ನು ಆರಾಧನೆ ಮಾಡ್ಕೊಳ್ಳಿ. ಇಲ್ಲ ಅವರ ಇಚ್ಛಾ ಗುರುಗಳು ಯಾರಿರ್ತಾರೋ, ಮಾನಸಿಕ ಗುರುಗಳು ಅಂತ ಹೇಳ್ತಾರೆ, ಅವರಿಗೆ ವಿದ್ಯೆ ಕೊಟ್ಟು ಗುರುಗಳಾಗಿರ್ಬೋದು, ಅವರನ್ನು ಹೋಗಿ ಭೇಟಿ ಮಾಡಿ ಅವ್ರಿಗೊಂದಷ್ಟು ಹಣ್ಣು ಹಂಪಲನ್ನು ಕೊಟ್ಟು ಬನ್ನಿ, ಇನ್ನೂ ಉತ್ತಮ ಫಲಗಳನ್ನು ನೀವು ನೋಡ್ಬೋದಾಗಿದೆ.
ಧನ್ಯವಾದಗಳು ಗುರುಗಳೇ. ವೀಕ್ಷಕರೇ, ಮುಂದಿನ ರಾಶಿ ಸಿಂಹರಾಶಿ.
ಸಿಂಹರಾಶಿಗೆ ನೋಡೋದಾದರೆ ಸ್ವಲ್ಪ ಅವರಿಗೆ ಒಂದು ಹೀಟಿನ ಒಂದು ಸಂಬಂಧ, ಒಂದು ಕಾಯಿಲೆಗಳು ಬರುವ ಒಂದು, ಅಂದರೆ ಹೀಟ್ ಜಾಸ್ತಿಯಾಗಿ ಬಾಯಿ ಹುಣ್ಣಾಗಿರ್ಬೋದು, ಇಲ್ಲಾಂದರೆ ಮೈಯಲ್ಲಿ ಗುಳ್ಳೆಗಳಾಗಿರ್ಬೋದು, ಆ ಥರ ಜಾಸ್ತಿ ಆಗ್ತಕ್ಕಂತಹ ಸಂದರ್ಭಗಳು. ಮತ್ತು ಮಾತಿನಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು ಇವರು. ಏನಾದ್ರು ಮಾತಾಡಿ, ಈಗ ಮಾತಾಡಿದ್ರೆ ಹೋಯ್ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತಾರಲ್ಲ, ಹಾಗೆ ಮಾತು ಆಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿ, ಧನ ನಷ್ಟವಾಗುವ ಸಾಧ್ಯತೆ ಇದೆ. ಹಾಗಾಗಿ ನೀವು ತಾಯಿ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಂತರದಲ್ಲಿ ಇವರಿಗೆ ಸಂತಾನದಲ್ಲಿ ಸ್ವಲ್ಪ ಯಾಕೋ ಕಿರಿಕಿರಿ ಆಗಬಹುದು, ಅಂದರೆ ಮಕ್ಕಳಿಂದ ಏನಾದ್ರು ಕಂಪ್ಲೇಂಟ್ಸ್ ಆಗಿರ್ಬೋದು ಆ ಥರ. ವಿದ್ಯಾರ್ಥಿಗಳಿಗೂ ಸ್ವಲ್ಪ ಮಾನಸಿಕ ಕಿರಿಕಿರಿ ಇರಬಹುದು, ಸ್ವಲ್ಪ ಕೌನ್ಸಿಲರ್ ಹತ್ರ ಅಥವಾ ಕೌನ್ಸಿಲಿಂಗ್ ಯಾರು ಮಾಡ್ತಾರೋ ಅವ್ರ ಹತ್ರ ಭೇಟಿ ಮಾಡಿಸಿ. ನಂತರ ಉದ್ಯೋಗ ಕ್ಷೇತ್ರದಲ್ಲಿ ಏನು ಅಂದ್ಕೊಂಡಿರಲ್ವೋ ಅದಾಗತ್ತೆ. ಅಂದರೆ ಇವಾಗ ಏನೋ ಅಂದ್ಕೊಂಡಿರ್ತಾರೆ, ಹಿಂಗೆ ಮಾಡಬೇಕಾಯ್ತು ನಾನು, ಹಂಗೆ ಮಾಡಬೇಕು, ಪ್ರಮೋಷನ್ ಸಿಗ್ಬೋದು ಅಂತ, ಅದು ಕತ್ರಿ ಆಗ್ಬೋದು. ಇಲ್ಲ ಅಂದರೆ ಮೇಲಧಿಕಾರಿಗಳಿಂದ ಸ್ವಲ್ಪ ಯಾಕೋ ಕಿರಿಕಿರಿ ಎಳೆದಾಟಗಳು ಆಗಬಹುದು. ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗತ್ತೆ. ಶುಭವಾಗಲಿ.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ಕನ್ಯಾ ರಾಶಿ.
ಪ್ರಸ್ತುತ ಕನ್ಯಾ ರಾಶಿಯವರು ನೋಡೋದಾದರೆ ಅವ್ರಿಗೂ ಸಹ ಗುರುಬಲ ಇದೆ. ಸೊ ಅವ್ರಿಗೂ ನಾನು ಏನು ಹೇಳ್ಬೋದು ಅಂದರೆ, ಯಾರು ವಿವಾಹಕ್ಕೆ ನೋಡ್ತಿರ್ತಾರೋ ಅವರಿಗೆ ಉತ್ತಮವಾದಂತಹ ಒಂದು ವಾತಾವರಣ, ನಂತರದಲ್ಲಿ ಸಂತಾನದ ಒಂದು ಶುಭ ಸುದ್ದಿ, ಮಕ್ಕಳಿಂದ ಉತ್ತಮ ಫಲಗಳು ಇವರು ನಿರೀಕ್ಷೆ ಮಾಡ್ಬೋದಾಗಿದೆ. ಆರೋಗ್ಯದಲ್ಲೂ ಸಹ ಇವರಿಗೆ ಚೇತರಿಕೆ ಆಗತ್ತೆ. ಯಾರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು ಅಂದರೆ ಅವರು ಸೂರ್ಯನನ್ನು ಆರಾಧನೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ನಮ್ಮ ಎಸ್ ಜೆ ಪಿ ಕಾಲೇಜು ಹಿಂಭಾಗ ಒಂದು ಸೂರ್ಯನ ದೇವಸ್ಥಾನ ಇದೆ, ಅಲ್ಲಿ ಹೋಗಿ, ಅಲ್ಲಿ ಸೂರ್ಯ ಉದ್ಭವ ಆಗಿದ್ದಾನೆ ಗುಹ ಹೇಳಬೇಕು ಅಂದರೆ, ಅಲ್ಲಿ ಹೋಗಿ ಅವರು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಭಾನುವಾರ ಹೊತ್ತು ಹೋಗಿ ಗೋಧಿಯನ್ನು ಕೊಟ್ಟು ಬರಲಿ, ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಇದು ಎಲ್ರಿಗೂ ಅನುಕೂಲ ಆಗತ್ತೆ. ಉದ್ಯೋಗದಲ್ಲಿ ಯಾರು ತೊಂದರೆ ಅನುಭವಿಸ್ತಿದ್ರು ಅವ್ರಿಗೂ ಸಹ ಈ ಈಗ ಏನು ಹೇಳಿದೆ ಗೋಧಿಯನ್ನು ಕೊಟ್ಟು ಬಂದು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಉದ್ಯೋಗದಲ್ಲಿ ಏಳಿಗೆ ಆಗ್ತಾರೆ. ಗೌರ್ಮೆಂಟ್ ಕೆಲಸದಲ್ಲಿ ಯಾರು ನಿರೀಕ್ಷೆ ಇರ್ತಾರೆ ಅವರು ಇಂಥದನ್ನು ವಾರ ಮಾಡಲಿ, ಅವ್ರಿಗೆ ಗೌರ್ಮೆಂಟಿಂದ ಶುಭ ಸುದ್ದಿ ಸಿಗತ್ತೆ ಅಂತ ಹೇಳ್ಬೋದಾಗಿದೆ.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ತುಲಾ ರಾಶಿ.
ತುಲಾರಾಶಿಯವರು ನೋಡೋದಾದರೆ ಸ್ವಲ್ಪ ಉತ್ತಮ ಅಂತಲೇ ಹೇಳ್ಬೋದು. ಅಂದರೆ ಈ ವಾರ ಅವ್ರಿಗೆ ಸ್ವಲ್ಪ ಏನು ಈ ಹಿಂದೆ ಕಷ್ಟ ಕಾರ್ಪಣ್ಯಗಳು ನೋಡಿದ್ರು ಸ್ವಲ್ಪ ಮಟ್ಟಿನ ಒಂದು ಚೇತರಿಕೆ, ಅಂದರೆ ಇವಾಗ ಡೌನ್ ಟ್ರೆಂಡ್ ಇತ್ತು, ಇವಾಗ ಅಪ್ಪರ್ ಟ್ರೆಂಡಿಗೆ ರೀಚ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅವರ ಕಳತ್ರರು ಯಾರಿರ್ತಾರೆ ಅವರಿಂದ ಸ್ವಲ್ಪ ಅನುಕೂಲ ಆಗುವ ಸಾಧ್ಯತೆ, ಅಂದರೆ ಹೆಂಡತಿಗೆ ಗಂಡ ಆಗಿರ್ಬೋದು, ಗಂಡನಿಗೆ ಹೆಂಡತಿಯಿಂದ ಫೈನಾನ್ಷಿಯಲಿ ಆಗಿರ್ಬೋದು, ಮಾನಸಿಕ ಸಪೋರ್ಟ್ ಆಗಿರ್ಬೋದು, ಒಟ್ಟಿನಲ್ಲಿ ಒಂದಷ್ಟು ರೀತಿಯ ಸಪೋರ್ಟ್ ಸಿಗತ್ತೆ. ಯಾರು ಈ ರಾಶಿಯಲ್ಲಿ ತಾಯಿ ಅವರಿರ್ತಾರೆ ಆ ತಾಯಿಗೆ ಉತ್ತಮ, ತಾಯಿಯಿಂದ ಉತ್ತಮ ಫಲಗಳು ಇವರು ನಿರೀಕ್ಷೆ ಮಾಡ್ಬೋದಾಗಿದೆ. ನಂತರದಲ್ಲಿ ಸ್ವಲ್ಪ ಇವರಿಗೆ ಕಾಯಿಲೆಗಳಲ್ಲಿ ಬ್ಲಡ್ ರಿಲೇಟೆಡ್ ಪ್ರಾಬ್ಲಮ್ಸ್ ಸ್ವಲ್ಪ ಎದುರಾಗಬಹುದು, ಅದೊಂದು ಚೂರು ಎಚ್ಚರಿಕೆ ಇರಲಿ. ನಂತರದಲ್ಲಿ ಇವರಿಗೆ ಹೆಚ್ಚಿನ ಅಭಿವೃದ್ಧಿಗಾಗಿ ತಾಯಿ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕೆಂದರೆ ಫೈನಾನ್ಷಿಯಲಿ ಸ್ವಲ್ಪ ಸ್ಟೇಬಲ್ ಆಗಬೇಕು ಅಂದರೆ ತಾಯಿ ಮಹಾಲಕ್ಷ್ಮಿನೇ ಕಾಪಾಡಬೇಕು. ತಾಯಿಯನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಕುಲದೇವರು ಯಾರಿರ್ತಾರೆ ಕುಲದೇವರಿಗೆ ಒಂದಷ್ಟು ಮುಡುಪನ್ನು ಎತ್ತಿಡಿ, ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರಿಗೆ ಸಹ ಗುರುಬಲ ಇರೋದ್ರಿಂದ ಮದುವೆ ಯಾರು ನೋಡ್ತಿರ್ತಾರೆ ಅಂದರೆ ಏಳರಲ್ಲಿ ಗುರು ಇದ್ದಾನೆ. ಸೊ ಹಾಗಾಗಿ ಮದುವೆಗೆ ತುಂಬ ಉತ್ತಮ ಫಲಗಳನ್ನು ಕೊಡ್ತಾನೆ ಗುರು ಅಂತ ಹೇಳ್ಬೋದಾಗಿದೆ. ನಂತರದಲ್ಲಿ ಅವರಿಗೆ ಯಾವುದೇ ರೀತಿಯಾದ ಒಂದು ಹೆಂಡತಿ ಅಥವಾ ಪಾರ್ಟ್ನರ್ಸ್ ಯಾರು ಇರ್ತಾರೆ, ಆ ಬಿಸ್ನೆಸ್ ಏನು ಮಾಡ್ತಾರೆ ಅವರಿಂದನೂ ಸಹ ಉತ್ತಮ ಫಲಗಳನ್ನು ಇವರು ನೋಡ್ಬೋದಾಗಿದೆ. ನಂತರದಲ್ಲಿ ಉದ್ಯೋಗ ಕ್ಷೇತ್ರ ಅಂತ ಏನಿರ್ತಾರೆ, ವ್ಯವಹಾರ ವ್ಯಾವಹಾರಿಕ ಉದ್ಯೋಗದಲ್ಲೂ ಸಹ ಇವರಿಗೆ ಹೆಚ್ಚಿನ ಶ್ರೇಯಸ್ಸು ಅಭಿವೃದ್ಧಿ ಆಗತ್ತೆ. ಇನ್ನೂ ಇವರು ಹೆಚ್ಚಿನ ಇದಕ್ಕಾಗಿ ಗುರುಗಳು ಯಾರಿರ್ತಾರೆ, ಅವರ ಇಚ್ಛಾ ಗುರುಗಳು ಯಾರಿರ್ತಾರೆ, ಮಂತ್ರಾಲಯದ ರಾಘವೇಂದ್ರ ಆಗಿರ್ಬೋದು, ಇಲ್ಲಾಂದರೆ ದತ್ತಾತ್ರೇಯರಾಗಿರಬಹುದು, ಆ ಥರ ಅವರ ಕುಲಗುರುಗಳು ಯಾರಿರ್ತಾರೆ ಅವರನ್ನು ಸ್ಮರಣೆ ಮಾಡಿ ಇನ್ನೂ ಹೆಚ್ಚಿನ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಆಮೇಲೆ ವಿದ್ಯಾರ್ಥಿಗಳು ಯಾರು ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಇರ್ತಾರೆ, ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲಗಳು ಮತ್ತು ಒಂದು ಕ್ರೆಡಿಟ್ ಸಿಗ್ತಕ್ಕಂಥದ್ದು. ಅಂದರೆ ಟೀಚರ್ಸ್ ಏನೋ ಹೊಗಳ್ಬಹುದು, ಇಲ್ಲ ಅವರು ಮಾಡಿರೋ ಒಂದು ಪ್ರಾಜೆಕ್ಟ್ನಿಂದ ಪ್ರೇರಿತರಾಗಿ ಹೇಳ್ಬೋದು, ನೋಡಿ ಈ ಥರ ವಿದ್ಯಾರ್ಥಿ ಮಾಡಿದ್ದಾನೆ ಅದನ್ನು ನೀವು ಮಾಡಿ ಅಂತ ಹೇಳ್ಬೋದು. ಆ ಥರ ಒಂದು ಪ್ರಶಂಸೆ ಸಿಗುವ ಸಿಗುವಂತಹ ಒಂದು ವಾತಾವರಣ ಇದೆ. ಇವರು ಆರೋಗ್ಯದಲ್ಲೂ ಸಹ ಒಂದು ಏರಿಕೆಯ ಒಂದು ಟ್ರೆಂಡ್, ಅಂದರೆ ಚೇತರಿಕೆ ಆಗುವ ಒಂದು ಸಂದರ್ಭಗಳನ್ನು ಕಾಣ್ಬೋದಾಗಿದೆ ಇವರು.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ಧನಸ್ಸು ರಾಶಿ.
ಧನಸ್ಸು ರಾಶಿಯವ್ರಿಗೆ ನೋಡೋದಾದರೆ ಮಾತಿನಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ. ಅಂದರೆ ಮಾತಿನೇ ಮಾತೇ ಮುತ್ತು ಅಂತ ಹೇಳ್ತಾರಲ್ಲ, ಆ ಥರ ಉತ್ತಮ ಮಾತಿನಿಂದ ಜನಗಳನ್ನು ಅಟ್ರಾಕ್ಟ್ ಮಾಡುವ ಒಂದು ಶಕ್ತಿ ಇದೆ ಇವರಿಗೆ. ನಂತರದಲ್ಲಿ ಇವರ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಲಿ, ಇಲ್ಲ ತಾಯಿಯ ಸಂಬಂಧಿಕರ ಆರೋಗ್ಯದಲ್ಲಿ ಯಾರಿರ್ಬೋದು, ಅವರ ಸ್ವ ಮಾವ ಇಲ್ಲ ತಾಯಿಯ ಅಣ್ಣ ಆಗಿರಬಹುದು, ಅವರ ಆರೋಗ್ಯದಲ್ಲಿ ಸ್ವಲ್ಪ ಗಮನ ಕೊಡಬೇಕು. ಇಲ್ಲ ಅಲ್ಲಿಂದ ಏನಾದ್ರು ಕಿರಿಕಿರಿ ಆಗುವಂತಹ ಸಾಧ್ಯತೆ ಇದೆ, ಸ್ವಲ್ಪ ಎಚ್ಚರಿಕೆ ಇರಲಿ. ಉತ್ತಮ ಮಾತುಗಳನ್ನಾಡಿ, ಯಾರೇ ಬಂದರೂ ಏನೇ ವೈರತ್ವ ಇದ್ರೂ ಅದನ್ನು ಬದಿಗಿಟ್ಟು ಸ್ವಲ್ಪ ಉತ್ತಮ ಮಾತುಗಳನ್ನಾಡಿ. ನಂತರದಲ್ಲಿ ಇವರು ವಿದ್ಯಾರ್ಥಿಗಳು ಯಾರಿರ್ತಾರೆ ಈ ಕ್ಷೇತ್ರದಲ್ಲಿ, ಆ ವಿದ್ಯಾರ್ಥಿಗಳು ಬೇರೆಯವರ ಒಂದು ಸಹಾಯ ಪಡೆದ್ರೆ ಉತ್ತಮ ಫಲಗಳನ್ನು ನೋಡ್ಬೋದು. ಅಂದರೆ ಫ್ರೆಂಡ್ಸ್ ಆಗಿರಬಹುದು, ಇಲ್ಲ ಟೀಚರ್ಸ್ ಆಗಿರಬಹುದು. ಏನಾದ್ರು ಡೌಟ್ ಇತ್ತು ಅಂದರೆ ಟೀಚರ್ಸ್ನ ಸಲಹೆ ಪಡೀರಿ, ಇಲ್ಲಾಂದರೆ ಫ್ರೆಂಡ್ಸ್ ಹತ್ರ ಹೋಗಿ ಅದನ್ನು ಪರಿಹರಿಸ್ಕೊಳ್ಳಿ. ಉತ್ತಮವಾದಂತಹ ಒಂದು ವಾರ ಅಂತಲೇ ಹೇಳ್ಬೋದು. ನಂತರದಲ್ಲಿ ಇವರು ಯಾರು ಕಳತ್ರ ಇರ್ತಾರೆ, ಗಂಡ ಅಥವಾ ಹೆಂಡತಿ, ಅವರ ಒಂದು ಮಾತಿನಿಂದ ಇವರಿಗೆ ಧೈರ್ಯ ಬರ್ತಕ್ಕಂಥದ್ದು. ಈಗ ಐ ಇರಲಿ ನಿನ್ನ ಬೆನ್ನಿಂದೆ ನಾನಿರ್ತೀನಿ ಅಂತ ಹೇಳೋದು, ಆ ಥರ ಮಾಡ್ತಾ ಬಂದರೆ ಧನಸ್ಸು ರಾಶಿ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು.
ಹ್ಮ್
ಇನ್ನು ನಿಮಗೆ ಹೆಚ್ಚಿನ ಫಲಗಳಿಗಾಗಿ ರುದ್ರದೇವರಾಗಿರಬಹುದು ಅಥವಾ ರುದ್ರದೇವರ ಒಂದು ಅಂಶದಲ್ಲಿ ಯಾರಿರ್ತಾರೆ, ಈಗ ಕಾಲಭೈರವನ ಪ್ರಾರ್ಥನೆ ಮಾಡ್ಬೋದು. ಈ ಥರ ಮಾಡ್ತಾ ಬಂದರೆ ಹೆಚ್ಚು ಹೆಚ್ಚು ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದಾಗಿದೆ.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ಮಕರ ರಾಶಿ.
ನಾವು ಮಕರದಲ್ಲಿ ನೋಡೋದಾದರೆ ಉತ್ತಮವಾದಂತಹ ಒಂದು ಮಾನಸಿಕ ಸ್ಥಿತಿ ಅಂತ ಹೇಳ್ಬೋದು. ಒಳ್ಳೆಯ ಒಂದು ಮಕ್ ಕಾಮ್ ಮೈಂಡಲ್ಲಿ ಇರ್ತಾರೆ. ನಂತರದಲ್ಲಿ ಇವರಿಗೆ ಗುರುಬಲ ಇರೋದ್ರಿಂದ ಶುಭ ಒಂದು ಐದರಲ್ಲಿ ಗುರು ಇರೋದ್ರಿಂದ ಹೆಚ್ಚಿನ ಶುಭ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಇವರಿಗೂ ಸಹ ಯಾರಾದರೂ ವಿವಾಹದಲ್ಲಾಗಿರಬಹುದು ಅಥವಾ ಸಂತಾನದಲ್ಲಿ ಪ್ರಮುಖವಾಗಿ ಶುಭ ಸುದ್ದಿಗಳು ಸಿಗ್ತಕ್ಕಂತಹದ್ದು, ಇಲ್ಲ ಮಕ್ಕಳಿಂದ ಶುಭ ವಾರ್ತೆಗಳು ಸಿಗ್ತಕ್ಕಂತಹದ್ದು, ಆಮೇಲೆ ಹೆಚ್ಚಿನ ಒಂದು ಹೈಯರ್ ಸ್ಟಡೀಸ್ಗೆ ಯಾರು ಹೋಗ್ತಿರ್ತಾರೆ ಆ ವಿದ್ಯಾರ್ಥಿಗಳಿಗೂ ಸಹ ಉತ್ತಮವಾದಂತಹ ಒಂದು ಶ್ರೇಯಸ್ಸು ಸಿಗ್ತಕ್ಕಂತಹದ್ದು. ನಂತರದಲ್ಲಿ ಒಟ್ಟಾರೆ ನಾವು ಮಕರ ರಾಶಿಗೆ ಹೇಳಬೇಕು ಅಂದರೆ overall ninety percent is very good. ಸ್ವಲ್ಪ ಆರೋಗ್ಯದಲ್ಲಿ ಹಿಂದೆ ಮುಂದೆ ನೋಡಬೇಕಾಗತ್ತೆ.
ಇಲ್ಲಿ ಮಕರದಲ್ಲಿ ಪ್ರಸ್ತುತ ಇವರ ಆರೋಗ್ಯದ ಕಡೆ ಗಮನ ಕೊಡಬೇಕಾಗತ್ತೆ. ಧನ್ವಂತರಿ ದೇವಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶ್ರೀಮಾನ್ ಮಹಾವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭವಾಗತ್ತೆ.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಯಲ್ಲಿ ಪ್ರಸ್ತುತ ಈಗ ಶನಿ ಇರೋದ್ರಿಂದ, ಜನ್ಮದಲ್ಲೇ ಶನಿ ಇರೋದ್ರಿಂದ ಸ್ವಲ್ಪ ಎಳೆದಾಟಗಳು, ಕಷ್ಟ ಕಾರ್ಪಣ್ಯಗಳು, ಈ ಕಳೆದ ಒಂದು ಎರಡು ವರ್ಷದಿಂದ ಏನು ಇವರು ಕಷ್ಟಗಳನ್ನು ನೋಡಿದ್ರು ಅದು ಸ್ವಲ್ಪ ಇವಾಗ ಮಟ್ಟಿನ ಕಡಿಮೆ ಆಗುತ್ತದೆ. ನಂತರ ಮಾರ್ಚ್ ಕಡೆಯ ನಂತರ, ಯಾಕೆಂದರೆ ಶನಿ ಮೀನಕ್ಕೆ ಹೋದಾಗ ಇವರಿಗೆ ಸ್ವಲ್ಪ ಬಿಡುಗಡೆ ಆಗತ್ತೆ. ಅಲ್ಲಿಂದ ಸ್ವಲ್ಪ ಉತ್ತಮ ಫಲಗಳು. ಅಂದರೆ ಇವರು ಧರ್ಮದ ಹಾದಿಯಲ್ಲಿ ಇದ್ದರೆ ಶನಿ ಯಾವುದೇ ರೀತಿಯಾದ ತೊಂದರೆಗಳನ್ನು ಮಾಡಲ್ಲ. ಶನಿ ಯಾವತ್ತೂ ತೊಂದರೆ ಮಾಡಲ್ಲ ಯಾರಿಗೂ. ನಾವು ಧಾರ್ಮಿಕವಾಗಿದ್ದಷ್ಟು ಶನಿ ನಮಗೆ ಉತ್ತಮ ಫಲಗಳನ್ನು ಕೊಡ್ತಾನೆ. ಅವನು ನಮಗೆ ಸ್ಟ್ರಿಕ್ಟ್ನ ಕಲಿಸ್ತಾನೆ, ಅಂದರೆ ಏನೊಂದು ರೆಸ್ಪಾನ್ಸಿಬಿಲಿಟೀಸ್ನ ಕಲಿಸ್ತಾನೆ. ಹಾಗಾಗಿ ಶನಿ ಕೆಟ್ಟವನಲ್ಲ, ಒಳ್ಳೆಯವನೇ ಶನಿ. ನಂತರದಲ್ಲಿ ಇವರ ಆರೋಗ್ಯದಲ್ಲಿ ಸ್ವಲ್ಪ ಯಾಕೋ ಏರುಪೇರಾಗುವಂತಹ ಸಾಧ್ಯತೆ, ವೈದ್ಯರ ಸಲಹೆಯನ್ನು ಪಡೀರಿ. ವಿದ್ಯಾರ್ಥಿಗಳಿಗೂ ಸಹ ಏನೋ ಒಂಥರ ಮಾನಸಿಕ ಕಿರಿಕಿರಿ ಆಗ್ತಕ್ಕಂಥದ್ದು. ತದನಂತರದಲ್ಲಿ ಉದ್ಯೋಗದಲ್ಲಿ ಪ್ರಗತಿ ಇದ್ದರೂ ಸಹ ನಿಮಗೆ ಸ್ವಲ್ಪ ಪ್ರಗತಿಯನ್ನು ಕಮ್ಮಿ ಆಗ್ತಕ್ಕಂಥದ್ದು. ನಾನಾಗಲೇ ಹೇಳಿದಾಗೆ ರವಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಯಾವುದಾದ್ರು ರುದ್ರದೇವರ ದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕ ಮಾಡಿಸಿ, ಎಲ್ಲವೂ ಉತ್ತಮ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದಾಗಿದೆ.
ಧನ್ಯವಾದಗಳು ಗುರುಗಳೇ. ಮುಂದಿನ ರಾಶಿ ಮೀನರಾಶಿ.
ಮೀನರಾಶಿಯವರು ನೋಡೋದಾದರೆ ಇವಾಗ ಪ್ರಸ್ತುತ ಶನಿಯ ಒಂದು ಪ್ರಭಾವ ಶುರುವಾಗಿದೆ. ಹಾಗಾಗಿ ನಾನು ಆಗಲೇ ಹೇಳಿದಾಗೆ ಯಾವುದೇ ರೀತಿಯಾದ ಧಾರ್ಮಿಕ ಕಾರ್ಯಗಳನ್ನು ಬಿಟ್ಟು ಅವರು ಮುಂದೆ ಹೋಗಬಾರ್ದು. ಧಾರ್ಮಿಕವಾಗಿಯೇ ಇರಿ, ಧರ್ಮ ಕಾರ್ಯಗಳನ್ನು ಮಾಡಿ, ದಾನ ಧರ್ಮಾದಿಗಳನ್ನು ಹೆಚ್ಚು ಹೆಚ್ಚು ಮಾಡಿ, ನಿಮ್ಮ ಕೈಲಾದಷ್ಟು ದಾನಗಳನ್ನು ಮಾಡಿ. ಉದ್ಯೋಗದಲ್ಲಾಗಿರಬಹುದು, ಇಲ್ಲ ಸಂತಾನದಲ್ಲಾಗಿರಬಹುದು, ಇಲ್ಲ ವಿದ್ಯಾರ್ಥಿಗಳಿಗೆ ಏನಾದ್ರು ಮಾನಸಿಕ ಕಿರಿಕಿರಿ ಇದ್ದರೆ ನೀವು ಬಡವರು ಯಾರಿರ್ತಾರೆ ಅವರಿಗೆ ದಾನವನ್ನು ಮಾಡಿ. ಇಲ್ಲಾಂದರೆ ಹೇಳೋರು ಯಾರಿರ್ತಾರೆ ಅಂದರೆ ಕ ಕುಂಟರು ಇಲ್ಲ ಕುರುಡರು ಯಾರಿರ್ತಾರೆ, ಅಂಗವಿಕಲರು ಯಾರಿರ್ತಾರೆ, ಭಿಕ್ಷುಕರಾಗಿರಬಹುದು, ಅವರಿಗೆ ನೀವು ಕೈಲಾದಷ್ಟು ದಾನವನ್ನು ಮಾಡಿ. ಅಂದರೆ ದುಡ್ಡನ್ನು ಕೊಡೋಕ್ಕೆ ಹೋಗಬೇಡಿ, ತಿನ್ನುವ ಪದಾರ್ಥಗಳು ಅಕ್ಕಿ ಬೇಳೆಗಳನ್ನು ನೀವು ದಾನವನ್ನು ಮಾಡಿ. ಇನ್ನಷ್ಟು ಶುಭ ಫಲಗಳಿಗೆ ಆಂಜನೇಯನ ಒಂದು ಆರಾಧನೆಯನ್ನು ಮಾಡಿ, ಆಂಜನೇಯನ ಸ್ಮರಣೆ ಮಾಡಿ, ಹನುಮಾನ್ ಚಾಲೀಸ ಆಗಿರಬಹುದು ಇತ್ಯಾದಿಗಳು, ಹರಿವಾಸ್ತುತಿ ಆಗಿರಬಹುದು, ಆ ಥರ ಮಾಡಿ. ಇನ್ನೂ ಹೆಚ್ಚಿನ ಆಯಿತು ಅಂದರೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಶನಿವಾರದೊತ್ತು ಎಳ್ಳೆಣ್ಣೆಯನ್ನು ದಾನ ಮಾಡಿ. ಶನಿ ಪ್ರೀತ್ಯರ್ಥನಾಗ್ತಾನೆ, ಶನಿಯಿಂದ ಯಾವುದೇ ಅನಿಷ್ಟ ಫಲಗಳು ಬರಲ್ಲ ಮತ್ತು ಉತ್ತಮ ಫಲಗಳಿಗೆ ಇಷ್ಟು ಒಂದು ಇವರು ಮಾಡಿಕೊಂಡ್ರೆ ಸಾಕು.
ಧನ್ಯವಾದಗಳು ಗುರೂಜಿ. ವೀಕ್ಷಕರೇ, ನೋಡಿದ್ರಲ್ಲ, ಈ ವಾರದ ದ್ವಾದಶ ರಾಶಿಗಳ ಫಲಾಫಲಗಳು ಈ ರೀತಿ ಇದೆ. ಮತ್ತು ಅನಂತ ಪದ್ಮನಾಭನ ವ್ರತ ಇದೆ ಹಾಗೂ ಪಿತೃಪಕ್ಷ ಶುರುವಾಗ್ತಾ ಇದೆ. ಈ ಎಲ್ಲ ಪರಿಹಾರಗಳನ್ನ ನೀವು ಅನುಸರಣೆ ಮಾಡಿ, ಇದರಿಂದ ನಿಮಗೆ ಒಳ್ಳೆಯದಾಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ನಮಸ್ಕಾರ.